ಫೆ.25ರಂದು ನಗರದ ಜಿ.ಜಿ.ಹೈಸ್ಕೂಲ್ ಆವರಣದಲ್ಲಿ ಶ್ವಾನ ಪ್ರದರ್ಶನ. ಜಿ.ಜಿ.ಹೈಸ್ಕೂಲ್ ಆವರಣದಲ್ಲಿ ಪ್ರಮುಖ ಪ್ರದೀಪ್ ಮೆಟ್ಗುಡ್ ಮಾಧ್ಯಮಗೋಷ್ಠಿ. ದಿನಾಂಕ 24-2-2024ರಂದು ಮಧ್ಯಾಹ್ನ 2 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಜಿ.ಜಿ.ಹೈಸ್ಕೂಲ್ ಆವರಣದಲ್ಲಿ ಶ್ರೀ ಸದಾನಂದ ಗಜಾನನ ಯುವಕ ಮಂಡಳಿ ಇವರ ಸಾರಥ್ಯದಲ್ಲಿ ಹಾಗೂ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಜಮಖಂಡಿ ಇವರ ಸಹಯೋಗದಲ್ಲಿ ಫೆ.25ರಂದು ಮುಂಜಾನೆ 9 ಗಂಟೆಗೆ KA 48 ಶ್ವಾನ ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಮುಖ ಪ್ರದೀಪ್ ಮೆಟ್ಗುಡ್ ಹಾಗೂ ಪ್ರಶಾಂತ್ ಕಡಪಟ್ಟಿ ಅವರು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ಪ್ರದರ್ಶನದಲ್ಲಿ ಭಾಗವಹಿಸಲು ಪ್ರವೇಶ ಫೀ ₹350 ಆಗಿದ್ದು, ನೋಂದಣಿ ಮಾಡಲು ಸಂಪರ್ಕಿಸಬೇಕಾದ ವಿಳಾಸ: ಚೆನ್ನು ಮಾಳಿ, ಫೋನ್ ನಂಬರ್ 7259411436 ಹಾಗೂ ಪ್ರಶಾಂತ್ ಕಡಪಟ್ಟಿ 97411203 8 ಆಗಿದ್ದು, ನಾಳೆ ಮುಂಜಾನೆ 9 ಗಂಟೆ ಒಳಗಾಗಿ ನೋಂದಣಿಗೆ ಅವಕಾಶ ಇರುತ್ತದೆ ಎಂದು ಅವರು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ವಿನೋದ್ ಬಿರಾದರ್, ರಘು ಲಗಳಿ, ಗುರು ಉಳ್ಳಾಗಡ್ಡಿ ಸೇರಿದಂತೆ ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ಆತ್ಮೀಯರೇ, ನಮಸ್ಕಾರ. ಜಮಖಂಡಿ ಮಹಾನಗರದಲ್ಲಿ ವಿಶೇಷವಾಗಿ ಖಾಸಗಿ ಒಡೆತನದಲ್ಲಿ ಹಾಗೂ ಪಶುವೈದ್ಯಕೀಯ ವಿಭಾಗದ ವೈದ್ಯಾಧಿಕಾರಿಗಳ ಸಹಯೋಗದಲ್ಲಿ ವಿಶೇಷವಾಗಿ ಪ್ರಪ್ರಥಮ ಬಾರಿಗೆ KA 48 ಶ್ವಾನ ಪ್ರದರ್ಶನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಜಮಖಂಡಿ ಮಹಾನಗರದಲ್ಲಿ 15 ವರ್ಷದ ಹಿಂದೆ ಆಗಿರ್ತಕ್ಕಂಥ ಸರ್ಕಾರಿ ಕಾರ್ಯಕ್ರಮ ಆಗಿತ್ತು. ಪ್ರಪ್ರಥಮ ಬಾರಿಗೆ ಜಮಖಂಡಿಯಲ್ಲಿ ಖಾಸಗಿ ಒಡೆತನದಲ್ಲಿ ಶ್ವಾನ ಪ್ರದರ್ಶನ ಕಾರ್ಯಕ್ರಮ ಜಮಖಂಡಿಯ ಜಿ.ಜಿ.ಹೈಸ್ಕೂಲ್ ಮೈದಾನದಲ್ಲಿ ಇದೇ 25ನೇ ತಾರೀಕು ರವಿವಾರ ದಿನ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಸಹಜವಾಗಿ ಒಂದು 25 ತಳಿ, ವಿವಿಧ ತಳಿಯ ಶ್ವಾನಗಳು, ಒಂದು 300ಕ್ಕೂ ಅಧಿಕ ಶ್ವಾನಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾವೆ, ಪ್ರದರ್ಶನದಲ್ಲಿ ಭಾಗವಹಿಸ್ತಾ ಇದ್ದಾವೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಶ್ವಾನ ಪ್ರದರ್ಶನ ಜಮಖಂಡಿಯ ಹೃದಯ ಭಾಗವಾಗಿರ್ತಕ್ಕಂತಹ ಜಿ.ಜಿ.ಹೈಸ್ಕೂಲ್ ಮೈದಾನದ ಆವರಣದಲ್ಲಿ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ರವಿವಾರ ದಿನ ಜರುಗ್ತಾ ಇದೆ. ಅದೇ ರೀತಿಯಾಗಿ 25ನೇ ತಾರೀಕು ರವಿವಾರದ ಬೆಳಗ್ಗೆ 9 ಗಂಟೆವರೆಗೆ ಶ್ವಾನಗಳ ರಿಜಿಸ್ಟರ್ ಇರ್ತದೆ, ಬಂದು ಹೆಸರನ್ನು ನೋಂದಾಯಿಸಬಹುದು. ಅದೇ ರೀತಿ ಈಗಾಗಲೇ ನಾವು ಅಲ್ಲಲ್ಲಿ ಕರಪತ್ರಗಳನ್ನ, ಬ್ಯಾನರ್ಗಳಲ್ಲಿ ನಂಬರ್ಗಳನ್ನ ಈಗಾಗಲೇ ಸೂಚಿಸಿದ್ದೇವೆ. ಮತ್ತು ಒಂದು ಶ್ವಾನದ ಹಿಂದೆ ಪ್ರವೇಶ ಫೀ ₹350 ಇರುತ್ತೆ. ಅದೇ ರೀತಿ ಐದು ಪ್ರೈಜ್ಗಳನ್ನ ಹಾಗೂ ಮುಧೋಳ್ ತಳಿ ನಾಯಿ, ವಿಶೇಷವಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಿರ್ತಕ್ಕಂಥ ಮುಧೋಳ್ ಶ್ವಾನ, ಅದಕ್ಕೆ ಮೂರು ರೀತಿಯಾಗಿರ್ತಕ್ಕಂಥ ಪ್ರೈಜ್ಗಳನ್ನ, ಅದೇ ರೀತಿ ಮರಿ ಪಪ್ಪಿ ಪ್ರೈಜ್ಗಳನ್ನ ಮೂರು ಪ್ರೈಜ್ಗಳನ್ನ, ಈ ರೀತಿ ವಿವಿಧ ರೀತಿಯ ಪ್ರೈಜ್ಗಳನ್ನ ಆಯೋಜನೆ ಮಾಡಿದ್ದೇವೆ. ವಿಶೇಷವಾಗಿ ನಾಳೆ ರವಿವಾರ 9 ಗಂಟೆಯವರೆಗೆ ನಿಮ್ಮ ಶ್ವಾನಗಳನ್ನ, ಹೆಸರುಗಳನ್ನ ನೋಂದಾಯಿಸಬಹುದು. ಅದಕ್ಕೆ ನಾವು ನಂಬರ್ಗಳನ್ನ ನಿಮಗೆ ಸೂಚಿಸ್ತೇವೆ. ಅದೇ ರೀತಿ ನಿರ್ಣಾಯಕರು ಬೇರೆ ಭಾಗಗಳಿಂದ ಬರ್ತಾ ಇದ್ದಾರೆ. ನಿರ್ಣಾಯಕರ ನಿರ್ಣಯ ಹಾಗೂ ಆಯೋಜಕರ ನಿರ್ಣಯ ಈ ಕಾರ್ಯಕ್ರಮದ ಅಂತಿಮ ನಿರ್ಣಯ ಆಗಿರ್ತದೆ. ಹಾಗಾಗಿ ಸರ್ವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ವಿನಂತಿಸ್ಕೊಳ್ತೇನೆ.
ಜಮಖಂಡಿ ಜನತೆಗೆ ಒಂದು ವಿಶೇಷವಾದಂತಹ ದಿನವನ್ನ ನಾಳೆ ದಿನಾಂಕ 25-2-2024 ರವಿವಾರಂದು ನಾವು ಜಮಖಂಡಿಯಲ್ಲಿರುವಂತಹ ಕೆಲವೊಂದು ಬ್ರೀಡರ್ಗಳು ಶ್ವಾನ ಪ್ರದರ್ಶನ ಮಾಡುವ ಮೂಲಕ ನಾಳೆ ಒಂದು ದಿನ ವಿಶೇಷ ದಿನವನ್ನು ನಾವು ಕೊಡ್ಬೇಕಂತ ವಿಚಾರ ಮಾಡಿದ್ದೀವಿ. ಸುಮಾರು ದಿನಗಳ ಹಿಂದೆ, ಅಂದ್ರೆ 15 ವರ್ಷಗಳ ಹಿಂದೆ ಈ ಒಂದು ಶ್ವಾನ ಪ್ರದರ್ಶನ ಆಯೋಜನೆಗೊಂಡಿತ್ತು. ಬಹಳ ದಿನಗಳ ನಂತರ ಶ್ವಾನ ಪ್ರಿಯರು ಜಮಖಂಡಿಯಲ್ಲಿ ತುಂಬಾ ಇರೋದ್ರಿಂದ ಅವರ ಒಂದು ಅಪೇಕ್ಷೆಯ ಮೇರೆಗೆ ಈ ಬಾರಿ ನಾವು ಶ್ವಾನ ಪ್ರದರ್ಶನ ಮಾಡಬೇಕಂತ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಈ ಶ್ವಾನ ಪ್ರದರ್ಶನದಲ್ಲಿ ನಮ್ಮ ರಾಜ್ಯದ ಕೆಲವು ಜಿಲ್ಲೆಗಳು ಹಾಗೂ ಮಹಾರಾಷ್ಟ್ರದ ಕೆಲವು ಜಿಲ್ಲೆಗಳಿಂದ ಶ್ವಾನಗಳು ಬರ್ತಾವಂತ ನಮ್ದು ನಿರೀಕ್ಷೆ ಇದೆ. ಸುಮಾರು ಒಂದು 20ರಿಂದ 25 ತಳಿಗಳ ಒಂದು 300, 350ರಿಂದ 400ವರೆಗೂ ಶ್ವಾನಗಳು ಬರಬಹುದು ಅಂತ ನಮ್ಮ ನಿರೀಕ್ಷೆ ಇದೆ.